Hello, welcome back. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಟ್ರಾವೆಲಿಂಗ್ ಫ್ರೆಂಡ್ಲಿ ಆಗಿರೋ ಒಂದು babyfood ರೆಸಿಪಿಯನ್ನು ತೋರಿಸ್ತೇನೆ. ಇದಕ್ಕೆ ನಿಮಗೆ ಬಿಸಿ ನೀರು ಮಾತ್ರ ಸಾಕು, ಬಿಸಿ ಹಾಲು ಬಿಸಿ ನೀರು ಸಾಕು. ಮಿಕ್ಸ್ ಮಾಡೋದು, ಮಗುವಿಗೆ ಕೊಡೋದು. ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಪ್ರಿಪೇರ್ ಮಾಡಿದ್ದು, ನ್ಯೂಟ್ರಿಷಿಯಸ್ಸು ಕೂಡ, ಬೇಗನೆ ಪ್ರಿಪೇರು ಮಾಡ್ಬೋದು. ಮತ್ತು ನಮ್ಮ ಜೊತೆಗೆ Cerelac ಎಲ್ಲ ತಗೊಳ್ಳೋದಕ್ಕಿಂತ ಇದು ಒಂದು ಬೆಸ್ಟ್ ಹೋಮ್ ಮೇಡ್ Cerelac option. ನೋಡಿ, ಇದು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೆ ಗೊತ್ತಲ್ಲ. ತಾವರೆ ಬೀಜ, ಲೋಟಸ್ ಸೀಡ್ ಅಂತ ಹೇಳ್ತೇವೆ. ಅದು ನಾನು 1 ಕಪ್ ತಗೊಂಡಿದ್ದೇನೆ. ಅದನ್ನು ಚಂದ ರೋಸ್ಟ್ ಮಾಡಬೇಕು. ಅದು ತಗೊಳ್ಳುವಾಗ ಸ್ಮೂತ್ ಇರ್ತದೆ. ಈ ಥರ ರೋಸ್ಟ್ ಮಾಡಿದಾಗ ಒಂಥರ ಕ್ರಂಚಿ ಥರ ಬರ್ತದೆ. ನಾನು 1 ಕಪ್ ತಗೊಂಡಿದ್ದೇನೆ. ನಂತರ ಇದಕ್ಕೆ ಈ ಪಫ್ಡ್ ರೈಸ್ ಹೇಳ್ತೇವೆ, ನಮ್ಮ ಈ ಸೈಡಲ್ಲಿ ಇದನ್ನು ಕುರ್ಲು ಅಂತ ಹೇಳ್ತೇವೆ. ಇದು ಪಫ್ಡ್ ರೈಸ್ ಉಂಟಲ್ಲ, ಅದನ್ನು 2 ಕಪ್ ತಗೊಂಡಿದ್ದೇನೆ. ಅದನ್ನು ಚಂದ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿ ಆದ ನಂತರ ಅದಕ್ಕೆ ಬಾದಾಮ್ ಹಾಕಬೇಕು. ಒಂದು 10ರಿಂದ 15 ಬಾದಾಮ್ ಮತ್ತು ಕ್ಯಾಶು ಹಾಕಿದ್ದೇನೆ. ಅಂದರೆ ನ್ಯಾಚುರಲ್ ಫ್ಯಾಟ್ಸ್ ಬೇಕಲ್ಲ ಮಗುವಿಗೆ, ಅದಕ್ಕೆ ತುಂಬ ನ್ಯೂಟ್ರಿಷಿಯಸ್ಸು ಕೂಡ. ಇದನ್ನು ಚಂದ ರೋಸ್ಟ್ ಮಾಡುವ. ರೋಸ್ಟ್ ಮಾಡಿ ಆಗಿ ಎಲ್ಲವನ್ನ ಒಮ್ಮೆ ತಣ್ಣಗಾಗ್ಲಿಕ್ಕೆ ಇಡುವ. ಹೀಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ನೋಡಿ, ಎಷ್ಟು ಸಿಂಪಲ್ ಆಗಿ ಇಂಗ್ರೀಡಿಯೆಂಟ್ಸ್ ಇದೆ ಅಂತ. ಇದನ್ನು ಇನ್ನು ಎಂತ ಮಾಡಬೇಕಂದ್ರೆ ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು, ಪೌಡರ್ ಮಾಡ್ಕೊಳ್ಬೇಕು. ಚಂದ ಪೌಡರ್ ಮಾಡಿ ಆದ ನಂತರ ಅದಕ್ಕೆ ಒಂದು ಸ್ವೀಟ್ನರ್ ಬೇಕಲ್ಲ, ನಿಮಗೆ ಬೆಲ್ಲದ ಹುಡಿನೂ ಹಾಕ್ಬೋದು. ನಾನಿಲ್ಲಿದು ಕಲ್ ಸಕ್ಕರೆ ಉಂಟಲ್ಲ, ಕಲ್ ಸಕ್ಕರೆಯನ್ನು ಗ್ರೈಂಡ್ ಮಾಡಿದ್ದೇನೆ. ಇವಾಗ ನೋಡಿ ಎಷ್ಟು ನೈಸಾಗಿ ಬಂದಿದೆ ಪೌಡರ್ ಅಂತ. ಇದಕ್ಕೆ ನಾನೊಂದು ಚಿಕ್ಕ 2 ಪೀಸಿದು ಕಲ್ ಸಕ್ಕರೆ ಹಾಕಿದ್ದೇನೆ. ಅದನ್ನು ಚಂದ ಗ್ರೈಂಡ್ ಮಾಡಿ ಪೌಡರ್ ಫಾರ್ಮಿಗೆ ತಗೊಂಡು ಅದನ್ನು ಈ ಫುಡ್ಡಿನ ಜೊತೆಗೆ ಮಿಕ್ಸ್ ಮಾಡ್ತೇನೆ. ಇದನ್ನ ಜೊತೆಗೆ ಏಲಕ್ಕಿ ಹಾಕ್ಬೋದು ನಿಮಗೆ ಫ್ಲೇವರಿಗೆ. ನಂತರ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಒಳ್ಳೆ ಗ್ಲಾಸ್ ಜಾರ್ ಇದೆಯಲ್ಲ, ಕ್ಲೀನ್ ಗ್ಲಾಸ್ ಜಾರ್ ಇದ್ದರೆ ಅವ್ರ ಏರ್ ಟೈಟ್ ಕಂಟೈನರು ಹಾಕ್ತದೆ, ಅದರಲ್ಲಿ ಹೀಗೆ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಇದು 1 ತಿಂಗಳವರೆಗೆ ಎಂತ ಕೂಡ ಆಗೋದಿಲ್ಲ, ನೀವು ಕರೆಕ್ಟ್ ಸ್ಟೋರ್ ಮಾಡಿದ್ದೀರಿ ಅಂತ ಅಂದರೆ. ಇದು ಪ್ರಿಪೇರ್ ಮಾಡಲಿಕ್ಕೂ ತುಂಬ ಸಿಂಪಲ್, ಮಕ್ಕಳು ತಿಂತಾರೆ. ನನ್ನ ಮಗಳು ಇದನ್ನೇ ತಿಂತಿದ್ಲು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ನಾನು ಅಂದ್ಕೊಂಡದ್ದು. ನೋಡಿ, ಇದು 2 ಸ್ಪೂನ್ ಈ ಪೌಡರ್ ತಗೊಂಡೆ. ಇದಕ್ಕೆ ಹಾಟ್ ವಾಟರ್ ಹಾಕ್ತೇನೆ. ನಿಮ್ಮ ಮಗು 1 ವರ್ಷ ಎಲ್ಲ ಜಾಸ್ತಿ ಆದರೆ ನಿಮ್ಮ ಮನೆಯಲ್ಲೇ ಇದ್ದರೆ ನಿಮಗೆ ಈ ಪೌಡರ್ಗೆ ಮಿಲ್ಕ್ ಪೌಡರ್ ಹಾಕಬೇಕು ಅಂತಿದ್ರೆ ಹಾಕ್ಬೋದು. ಕಲ್ ಸಕ್ಕರೆ ಕ್ವಾಂಟಿಟಿಯನ್ನು ಕಮ್ಮಿ ಮಾಡಿದರೆ ಸಾಕು. ನೋಡಿ, ನಾನು ಹಾಟ್ ವಾಟರ್ ಹಾಕಿ ಮಿಕ್ಸ್ ಮಾಡಿದೆ. ಸ್ಲೋ ಆಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚಂದ ಆಗಿದೆ ಅಂತ ಹೇಳಿ. ಇದನ್ನು ನಿಮ್ಮ ಮಗುವಿಗೆ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ನಮ್ಮದು ಫುಡ್ ರೆಡಿ ಆಯಿತು. ಬಿಸಿ ನೀರಲ್ಲಿ ಕಲಸಿದ್ರೆ ನಮ್ಮ ಫುಡ್ ರೆಡಿ ಆಯಿತು. ನಮಗಿದು ಟ್ರಾವೆಲಿಂಗ್ ಫ್ರೆಂಡ್ಲಿ, ಆರಾಮ್ಸೆ ಪ್ರಿಪೇರು ಮಾಡ್ಬೋದು, ಕ್ಯಾರಿನೂ ಮಾಡ್ಬೋದು. ನಮಗೆ ಬೇಕಾದಾಗ ಕಲಸಿ ಮಗುವಿಗೆ ಕೊಡ್ಬೋದು. ನಾನು 2 ಸ್ಪೂನ್ ತಗೊಂಡಿದ್ದೆ. ನಿಮ್ಮ ಮಗು ಎಲ್ಲ 1 ವರ್ಷ ಎಲ್ಲ ಜಾಸ್ತಿ ಇದ್ದರೆ 3 ಸ್ಪೂನೆಲ್ಲ ತೆಗಿಬೋದು, ತೊಂದರೆ ಇಲ್ಲ. ಈ ಬೇಬಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಈ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಮಗುವಿಗೆ ಖಂಡಿತವಾಗಿ ಇಷ್ಟ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. Until then, bye.